Hello friends, ನಮಸ್ಕಾರ. ನಾನು Rajeshwari manjunath. ಇಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಿದ್ದೇನೆ. ಫ್ರೆಂಡ್ಸ್, ಮಕ್ಕಳು ನಮಗೆ ದೇವರು ಕೊಟ್ಟಿರುವಂತಹ ವರ. ಆ ಮಕ್ಕಳೊಂದಿಗೆ ಎಷ್ಟೋ ಪಾಲಕರು ಸಮಯವನ್ನು ಕಳೆಯುತ್ತಿಲ್ಲ ಮತ್ತು ಪ್ರೀತಿಯನ್ನು ತೋರಿಸುತ್ತಿಲ್ಲ ಮತ್ತು ಅವರೊಂದಿಗೆ ಬೆರೆಯುತ್ತಿಲ್ಲ. ಆಗ ಆ ಮಕ್ಕಳು ಪಾಲಕರ ಪ್ರೀತಿಯಿಂದ ವಂಚಿತರಾಗುತ್ತಿದ್ದಾರೆ. ಅಂಥವರಿಗೋಸ್ಕರ ಇಂದು ನಾನು ಒಂದು ಮೋಟಿವೇಶ್ನಲ್ ಸ್ಟೋರಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಫ್ರೆಂಡ್ಸ್, ಈ ಕಥೆಯನ್ನು ನೀವು ತಿಳಿದುಕೊಂಡಿದ್ದೇ ಆದರೆ ಆ ಮಕ್ಕಳು ಪಾಲಕರೊಂದಿಗೆ ಹೇಗೆ ಸಮಯ ಕಳೆಯಲು ಹಾತೊರೆಯುತ್ತಿರುತ್ತಾರೆ ಎಂದು ನೀವು ತಿಳಿದುಕೊಳ್ಳಬಹುದು. ಫ್ರೆಂಡ್ಸ್, ಆ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಬಟನನ್ನು ಆನ್ ಮಾಡಿಟ್ಟುಕೊಳ್ಳಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಒಂದು ದಿನ ಒಬ್ಬ ವ್ಯಕ್ತಿ ಆಫೀಸಿನಲ್ಲಿ ತುಂಬ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬಂದಿರುತ್ತಾನೆ. ಅವತ್ತು ಆಫೀಸಿನಲ್ಲಿ ಅವನಿಗೆ ತುಂಬ ಕಿರಿಕಿರಿಯಾಗಿರುತ್ತೆ. ಆದ್ದರಿಂದ ಅವನಿಗೆ ತುಂಬ ಆಯಾಸವಾಗಿರುತ್ತದೆ. ಮನೆಗೆ ಬಂದ ತಕ್ಷಣವೇ ಅವನಿಗೆ ಒಬ್ಬ ಚಿಕ್ಕ ಮಗ ಇರುತ್ತಾನೆ. ಆ ಮಗ ಬಂದು ಅವನ ಹತ್ತಿರ, ಪಪ್ಪ ಪಪ್ಪ, ನಿನಗೆ ಆಫೀಸಿನಲ್ಲಿ ಕೆಲಸ ಮಾಡಿದರೆ ಒಂದು ತಾಸಿಗೆ ಎಷ್ಟು ಸಂಬಳ ಬರುತ್ತದೆ ಎಂದು ಮಗ ಕೇಳಿದನು. ಆಗ ಮೊದಲೇ ಆಫೀಸಿನಲ್ಲಿ ಸುಸ್ತಾಗಿ ಕಿರಿಕಿರಿ ಅನುಭವಿಸಿ ಬಂದಂಥ ತಂದೆ ತುಂಬ ತಾಳ್ಮೆಯಿಂದ ಮಗನಿಗೆ ಹೇಳುತ್ತಾನೆ, ನನಗೆ ಆಫೀಸಿನಲ್ಲಿ ಒಂದು ತಾಸು ಕೆಲಸ ಮಾಡಿದರೆ ನೂರು ರೂಪಾಯಿ ಕೊಡುತ್ತಾರೆ ಎಂದು ಹೇಳುತ್ತಾನೆ. ಆಗ ಆ ಮಗು, ಪಪ್ಪ ಪಪ್ಪ, ನನಗೆ ಐವತ್ತು ರೂಪಾಯಿಯನ್ನು ಕೊಡು ಎಂದು ಕೇಳುತ್ತಾನೆ. ಆಗ ತಂದೆ ತುಂಬ ಕೋಪದಿಂದ, ನಾನು ಕಷ್ಟಪಟ್ಟು ಆಫೀಸಿನಲ್ಲಿ ದಿನವಿಡೀ ದುಡಿದು ಬಂದಿರುತ್ತೇನೆ, ನೀನು ನೋಡಿದರೆ ನನಗೆ ಐವತ್ತು ರೂಪಾಯಿಯನ್ನು ಕೇಳುತ್ತಿದ್ದೀಯಾ ಎಂದು ಯಾಕೋ ಏನೋ ಎಂದು ಕೇಳದೆ ಕಪಾಳಕ್ಕೆ ಹೊಡೆದು ಬಿಡುತ್ತಾನೆ. ಆಗ ಮಗು ಅಳುತ್ತಾ ರೂಮಿನ ಒಳಗೆ ಹೋಗಿ ಬಾಗಿಲನ್ನು ಹಾಕಿಕೊಳ್ಳುತ್ತದೆ. ಆಗ ಒಂದು ತಾಸಿನ ನಂತರ ತಂದೆಯ ಕೋಪವೆಲ್ಲ ಇಳಿಯುತ್ತದೆ. ಆಗ ಅವನಿಗೆ ಮಗನ ನೆನಪಾಗುತ್ತದೆ. ಯಾಕೋ ಏನೋ ನನ್ನ ಮಗ ಐವತ್ತು ರೂಪಾಯಿ ಕೇಳಿತ್ತು ಎಂದು ಆ ರೂಮಿನ ಒಳಗಡೆ ಹೋಗಿ ನೋಡುತ್ತಾನೆ. ಆಗ ಮಗು ಅಳುತ್ತಾ ಮಲಗಿರುತ್ತದೆ. ಆಗ ಅವನನ್ನು ಎಬ್ಬಿಸಿ, ನೀನು ಐವತ್ತು ರೂಪಾಯಿ ಕೇಳಿದೆಯಲ್ಲಪ್ಪ, ತಗೋ ಎಂದು ಕೊಡುತ್ತಾನೆ. ಆಗ ಆ ಮಗು ಖುಷಿಯಿಂದ ಆ ಐವತ್ತು ರೂಪಾಯಿಯನ್ನು ತೆಗೆದುಕೊಂಡು ತನ್ನ ತಲೆದಿಂಬಿನ ಕೆಳಗೆ ತುಂಬ ಕಾಯಿನ್ಸ್ಗಳನ್ನು ಕೂಡಿಟ್ಟಿರುತ್ತಾನೆ. ಅದನ್ನು ಎಣಿಸಲು ಶುರು ಮಾಡುತ್ತಾನೆ. ಇದನ್ನು ನೋಡಿ ತಂದೆಗೆ ಕೋಪ ಬರುತ್ತೆ. ಅಲ್ಲ, ನಿನ್ನ ಹತ್ತಿರ ಇಷ್ಟು ದುಡ್ಡಿದ್ದರೂ ಮತ್ತೆ ನನ್ನ ಹತ್ತಿರ ಐವತ್ತು ರೂಪಾಯಿಯನ್ನು ನೀನು ಇಸ್ಕೊಂಡೆ ಅಂತ ಕೇಳ್ತಾನೆ. ಆಗ ಆ ಮಗು ತುಂಬ ಹೊತ್ತು ಎಲ್ಲ ಕಾಯಿನ್ಸ್ಗಳನ್ನು ಎಣಿಸಿ ಅದಕ್ಕೆ ಐವತ್ತು ರೂಪಾಯಿಯನ್ನು ಸೇರಿಸಿ, ಪಪ್ಪ ಪಪ್ಪ, ಇದು ನೂರು ರೂಪಾಯಿ ಇದೆ, ಇದನ್ನು ತಗೊಂಡು ನೀನು ನನ್ನ ಜೊತೆ ಒಂದು ತಾಸು ಆಟ ಆಡುತ್ತೀಯಾ ಎಂದು ಕೇಳಿದನು. ಆಗ ತಂದೆಗೆ ತುಂಬ ಶಾಕ್ ಆಗುತ್ತದೆ. ನೋಡಿ ಫ್ರೆಂಡ್ಸ್, ಆ ಮಗುವಿನ ಹತ್ತಿರ ಆಲ್ರೆಡಿ ಐವತ್ತು ರೂಪಾಯಿ ಇತ್ತು. ಆದರೂ ಸಹ ಆ ಮಗು ತಂದೆ ಹತ್ತಿರ ಐವತ್ತು ರೂಪಾಯಿ ಯಾಕೆ ಕೇಳ್ತು ಅಂತಂದರೆ, ಅವನ ಆಫೀಸಿನಲ್ಲಿ ದುಡಿದರೆ ಒಂದು ತಾಸಿಗೆ ನೂರು ರೂಪಾಯಿ ಹೇಗೆ ಸಿಗುತ್ತದೆಯೋ ಹಾಗೆಯೇ ನಾನು ಸಹ ನೂರು ರೂಪಾಯಿ ಕೊಟ್ಟು ತಂದೆಯೊಂದಿಗೆ ಸಮಯವನ್ನು ಕಳೆಯಲು ಬಯಸುತ್ತಿದೆ. ನೋಡಿ ಫ್ರೆಂಡ್ಸ್, ಇಂದು ಎಷ್ಟೋ ಪಾಲಕರು ಮಕ್ಕಳೊಂದಿಗೆ ಸಮಯ ಕಳೆಯುತ್ತಿದ್ದಾರಾ? Answer is absolutely no. ನಾವು ಎಷ್ಟೋ ಪಾಲಕರನ್ನು ಕೇಳಿದಾಗ ಪಾಲಕರು ಹೇಳುತ್ತಾರೆ, ನಾವು ಮಕ್ಕಳೊಂದಿಗೆ ಸಮಯ ಕಳೆಯುತ್ತಿದ್ದೇವೆ ಎಂದು ಹೇಳುತ್ತಾರೆ. ಆದರೆ ನಾವು ಮನೆಗೆ ಬಂದ ತಕ್ಷಣವೇ ಒಂದು ಟಿ ವಿ ನೋಡೋದ್ರಲ್ಲಿ ಮತ್ತು ನ್ಯೂಸ್ ಪೇಪರ್ ಓದೋದ್ರಲ್ಲಿ ಅಥವಾ ಮೊಬೈಲ್ ಉಪಯೋಗಿಸೋದ್ರಲ್ಲಿ ಬ್ಯುಸಿ ಇರುತ್ತೇವೆ, ಮಕ್ಕಳೊಂದಿಗೆ ಸಮಯ ಕಳೆಯಲ್ಲ. ಆಗ ಮಕ್ಕಳು ಸಹ ಮೊಬೈಲಲ್ಲಿ ಅಥವಾ ಟಿ ವಿಯಲ್ಲೋ ಅಥವಾ ತಮ್ಮ ಫ್ರೆಂಡ್ಸ್ ಜೊತೆಗೋ ಬ್ಯುಸಿ ಇರುತ್ತಾರೆ. ಆದ್ದರಿಂದ ಆ ಮಕ್ಕಳಿಗೆ ಸಿಗುವಂಥ ಪ್ರೀತಿ ಇಂದು ಸಿಗುತ್ತಿಲ್ಲ. ಆದ್ದರಿಂದ ಇವತ್ತು ನಾವು ಮೊಬೈಲ್ನಲ್ಲಿ ಅಥವಾ ಟಿ ವಿಯಲ್ಲಿ ಬೇರೆ ಇನ್ಯಾವುದರಲ್ಲೂ ಸಮಯವನ್ನು ಕಳೆಯದೆ ಅದೇ ಸಮಯವನ್ನು ಒನ್ ಅವರ್ ಟೂ ಅವರ್ ಬೇಡ, ಹದಿನೈದರಿಂದ ಇಪ್ಪತ್ತು ನಿಮಿಷ ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಬೇಕು. ಆ ಸಮಯವನ್ನು ಯಾವುದೇ ಡಿಸ್ಟ್ರಾಕ್ಷನ್ಸ್ ಇಲ್ಲದೆ ಮಕ್ಕಳೊಂದಿಗೇ ಕುಳಿತು ಅವರ ಜೊತೆಗೆ ಆಟ ಆಡುತ್ತಾ ಮಾತನಾಡುತ್ತಾ ನಾವು ಸಮಯವನ್ನು ಕಳೆಯಬೇಕು. ಆಗ ಆ ಮಕ್ಕಳು ನಮ್ಮಿಂದ ಹೆಚ್ಚು ಪ್ರೀತಿಯನ್ನು ಅನುಭವಿಸಿ ಈ ಸಮಾಜದಲ್ಲಿ ಒಳ್ಳೆಯ ಮಕ್ಕಳಾಗಿ ಮುಂದೆ ಒಳ್ಳೆಯ ಪ್ರಜೆಯಾಗಿ ಬೆಳೆಯಲು ಸಹಕಾರಿಯಾಗುತ್ತದೆ. ಆದ್ದರಿಂದ ಫ್ರೆಂಡ್ಸ್, ನಮ್ಮ ಮಕ್ಕಳಿಂದ ನಾವು ಅಪ್ಪ ಅಮ್ಮ ಎನ್ನುವಂತಹ ಪಟ್ಟವನ್ನು ಪಡೆದುಕೊಂಡಿದ್ದೇವೆ. ಅವರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯುತ್ತಾ ಪ್ರೀತಿಯಿಂದ ಇರೋಣ ಎಂದು ಹೇಳುತ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಫ್ರೆಂಡ್ಸ್, ಇವತ್ತಿನ ಈ ಮೋಟಿವೇಶ್ನಲ್ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ಕತೆ ನಿಮಗೆ ಹೇಗೆ ಅನಿಸಿತು ಎನ್ನುವುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವೆಲ್ ಫ್ರೆಂಡ್ಸ್, ಇಲ್ಲಿಯವರೆಗೆ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.